ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಒಂದು ಬ್ರೇಕಿಂಗ್ ನ್ಯೂಸ್ ಇದೀಗ ತಾನೇ ಲಭ್ಯವಾಗಿದೆ. ಅದು ತಮಗೂ ಕೂಡ ಅನ್ವಯವಾಗಬಹುದು ಅಂತ ತಿಳ್ಕೊತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ಇದೇ ರೀತಿ ತಪ್ಪದೇ ವೀಕ್ಷಣೆ ಮಾಡಿ. ಬನ್ನಿ, ಆ ವಿಡಿಯೋ, ಆ ಒಂದು ಸುದ್ದಿ ಯಾವುದು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಸುದ್ದಿ ಬಂದುಬಿಟ್ಟು ತುಮಕೂರು ಜಿಲ್ಲೆ ಜಿಲ್ಲಾ ಪಂಚಾಯತಿಯಿಂದ ಬರ್ತಾ ಇದೆ. ಆ ಸುದ್ದಿ ತಮಗೂ ಕೂಡ ಅನುಕೂಲ ಆಗಬಹುದು ಅಂತ ತಿಳಿತಾ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಮಕೂರು ಜಿಲ್ಲಾ ಪಂಚಾಯತಿಯಲ್ಲಿ ನೇಮಕಾತಿ ಅಂತ ಹೇಳ್ಬಿಟ್ಟು ಒಂದು ಹಣೆ ಬರಹ ಇದೆ. ಇಲಾಖೆ ಹೆಸರು ಗ್ರಾಮ ಪಂಚಾಯತಿ, ಹುದ್ದೆಗಳ ಸಂಖ್ಯೆ ಮೂವತ್ತ್ಮೂರು. ಗ್ರಾಮ ಪಂಚಾಯತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಹುದ್ದೆಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿ ಬಂದು ಆಫ್ಲೈನ್ ಇದೆ. ಉದ್ಯೋಗದ ಸ್ಥಳ ಬಂದು ತುಮಕೂರು ಜಿಲ್ಲೆಯಲ್ಲಿದೆ. ಹುದ್ದೆಗಳ ವಿವರವನ್ನು ನೋಡೋದಾದರೆ, ಹುದ್ದೆ ಹೆಸರು ಗ್ರಾಮ ಪಂಚಾಯತಿ ಗ್ರಂಥಾಲಯ ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ಸಂಖ್ಯೆ, ಹುದ್ದೆಗಳ ಸಂಖ್ಯೆ ಮೂವತ್ತ್ಮೂರು. ಅದೇ ರೀತಿ ಈಗ ಹುದ್ದೆಗಳನ್ನು ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಅಂತ ನೋಡೋದಾದರೆ, ತಾಲೂಕಿನ ಹೆಸರು ಚಿಕ್ಕನಾಯಕನಹಳ್ಳಿ, ಹುದ್ದೆಯ ಹೆಸರು ಗ್ರಂಥಾಲಯ ಗ್ರಂಥಪಾಲಕರ ಹೆಸರು ಗ್ರಂಥಪಾಲಕರು, ಮೀಸಲಾತಿ ಬಂದು ಈ ರೀತಿ ಇದೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಕೆಂಕೆರೆ ಗ್ರಾಮ ಪಂಚಾಯತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಇತರ ಹಿಂದುಳಿದವರಿಗೆ ಇದೊಂದು ಮೀಸಲಾತಿ ಇದೆ. ಅದೇ ರೀತಿ ಕುನಿ ಕುಣಿಗಲ್ ತಾಲೂಕು ಬಾಗೇನಹಳ್ಳಿಯಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಮತ್ತು ಇತರೆ ಅಭ್ಯರ್ಥಿಗಳಿಗೆ. ಅದೇ ರೀತಿ ಪಾವಗಡನಲ್ಲಿ ಸಿದ್ದಾಪುರ ಪಂಚಾಯತಿಯಲ್ಲಿ ಹುದ್ದೆ ಖಾಲಿ ಇದೆ, ಅದು ಪರಿಶಿಷ್ಟ ಪಂಗಡ. ಪಾವಗಡದಲ್ಲಿ ಸಿ ಕೆ ಪುರ ಸಾಮಾನ್ಯ ಅಭ್ಯರ್ಥಿ, ಮತ್ತು ಪಾವಗಡದಲ್ಲಿ ಗುಜ್ಜನಾಡು ಗುಜ್ಜನಾಡು ಪರಿಶಿಷ್ಟ ಜಾತಿ ಒಂದು, ಶಿರಾದಲ್ಲಿ ಸಿ ಬಿ ಅಗ್ರಹಾರ ಅಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಮತ್ತು ಗ್ರಾಮೀಣ ಅಭ್ಯರ್ಥಿಗೆ ಮೀಸಲಾತಿ ಇದೆ. ತುಮಕೂರು ಉಡಿಗೆರೆ ಪ್ರವರ್ಗ ಎರಡು ಮತ್ತು ಇತರೆ, ತುಮಕೂರು ಹುನಿ ಹುನ್ನವಡಿಕೆ ಸಾಮಾನ್ಯ ಅಭ್ಯರ್ಥಿ ಮತ್ತು ಅಂಗವಿಕಲ ಅಭ್ಯರ್ಥಿಗೆ ಮೀಸಲಿರಿಸಿದೆ. ಮಧುಗಿರಿಯಲ್ಲಿ ಪುರವರ ಆ ಒಂದು ಪಂಚಾಯತಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ ಮತ್ತು ಮಹಿಳಾ ಅಭ್ಯರ್ಥಿಯವರಿಗೆ ಇಲ್ಲಿ ಮೀಸಲಿರಿಸಿದೆ. ತುಮಕೂರಿನ ಮಸ್ಕಲ್ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ ಮತ್ತು ಮಹಿಳಾ ಅಭ್ಯರ್ಥಿ. ಗುಬ್ಬಿನ ಬ್ಯಾಡಗಿ ಗುಬ್ಬಿ ತಾಲೂಕಿನ ಬ್ಯಾಡಿಗೆರೆಯಲ್ಲಿ ಪ್ರವರ್ಗ ಎರಡು ಬಿ ಇವರಿಗೆ ಮತ್ತು ಕೊರಟಗೆರೆ ತಾಲೂಕಿನ ಪಾತಗನಹಳ್ಳಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ ಅಭ್ಯರ್ಥಿಯವರಿಗೆ. ಶಿರಾದ ಕುರುಬ್ರಳ್ಳಿಯಲ್ಲಿ ಪ್ರವರ್ಗ ಟು, ಶಿರಾದ ಬಂದನಕುಂಟೆ ಸಾಮಾನ್ಯ ಅಭ್ಯರ್ಥಿ, ಶಿರಾದ ಚಂಗಾವರ ಪರಿಶಿಷ್ಟ ಜಾತಿ, ಶಿರಾದ ಹಾಲೇನಹಳ್ಳಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ, ಶಿರಾದ ತಾಲಗುಂದಿ ಪ್ರ ಪ್ರವರ್ಗ ಮೂರು, ಶಿರಾದ ಯಲದಬಾಗಿ ಪ ಪರಿಶಿಷ್ಟ ಪಂಗಡ. ತುರುವೇಕೆರೆ ತಾಲೂಕಿನ ಹಡವನಹಳ್ಳಿಯಲ್ಲಿ ಪ್ರವರ್ಗ ತ್ರೀ ಬಿ, ಗುಬ್ಬಿ ತಾಲೂಕಿನ ಪೆದ್ದನಹಳ್ಳಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ, ಶಿರಾ ತಾಲೂಕಿನ ಹೆಂದೆದೊರೆ ಪ್ರವರ್ಗ ಟು, ಕೊರಟಗೆರೆ ತಾಲೂಕಿನ ತುಂಬಾಡಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹೊಯಸಳಕಟ್ಟೆ ಪರಿಶಿಷ್ಟ ಜಾತಿ ಮತ್ತು ಅಂಗವಿಕಲ ಅಭ್ಯರ್ಥಿಗೆ ಇಲ್ಲಿ ಗ್ರಂಥಪಾಲಕರ ಹುದ್ದೆ ಮೀಸಲಿರಿಸಲಾಗಿದೆ. ಚಿಕ್ಕನಾಯಕತಾಳಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತಿಮ್ಮನಹಳ್ಳಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ ಮತ್ತು ಮಹಿಳಾ ಅಭ್ಯರ್ಥಿಗೆ, ತುಮಕೂರಿನ ತಿಮ್ಮರಾಜನಹಳ್ಳಿಯಲ್ಲಿ ಪ್ರವರ್ಗ ಟು ಎ ಅಂಗವಿಕಲ ಅಭ್ಯರ್ಥಿ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಜೆಸಿಪುರದಲ್ಲಿ ಸಾಮಾನ್ಯ ಅಭ್ಯರ್ಥಿ ಮತ್ತು ಮಹಿಳಾ ಅಭ್ಯರ್ಥಿಗೆ, ಮಧುಗಿರಿ ತಾಲೂಕಿನ ನೇರಳಕೆರೆ ಪಟ್ಟಣ ಪರಿಶಿಷ್ಟ ಜಾತಿ, ಕುಣಿಗಲ್ನ ನಡುಮಾವಿನಪುರ ಸಾಮಾನ್ಯ ಅಭ್ಯರ್ಥಿ, ಕುಣಿಗಲ್ನ ಕೆಂಪನಹಳ್ಳಿ ಪರಿಶಿಷ್ಟ ಪಂಗಡ, ಪಾವಗಡದ ಜೆ ಅಚ್ಚಮ್ಮನಹಳ್ಳಿಯಲ್ಲಿ ಸಾಮಾನ್ಯ ಅಭ್ಯರ್ಥಿ, ತುಮಕೂರಿನ ಅರಕೆರೆಯಲ್ಲಿ ಪ್ರವರ್ಗ ಒಂದು, ತುರುವೇಕೆರೆ ಕೊಂಡಜ್ಜಿಯಲ್ಲಿ ಪ್ರವ ಪರಿಶಿಷ್ಟ ಜಾತಿ, ತುರುವೇಕೆರೆ ಕೊಡಗೇನಹಳ್ಳಿಯಲ್ಲಿ ಪರಿಶಿಷ್ಟ ಪಂಗಡ ಇವರಿಗೆ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಈ ಒಂದು ಹುದ್ದೆಯನ್ನು ಮೀಸಲಿರಿಸಲಾಗಿದೆ. ಉದ್ಯೋಗದ ಸ್ಥಳ ಬಂದು ತುಮಕೂರು, ಕರ್ನಾಟಕ ರಾಜ್ಯ. ಅರ್ಹತೆ ಏನಪ್ಪ ಈ ಹುದ್ದೆಗೆ ಸೇರ್ಕೊಳ್ಳೋದಾದರೆ ಅಂದರೆ ಕನ್ನಡ ಭಾಷೆಯಲ್ಲಿ ಓದು, ಬರಹ ಮತ್ತು ಮಾತನಾಡುವ ಪರಿಣಿತಿ, ಗಣಿತ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಮೂಲ ಮೂಲಭೂತ ಜ್ಞಾನ, ಗ್ರಂಥಾಲಯ ವಿಜ್ಞಾನದಲ್ಲಿ ಪದವಿ ಅಥವಾ ಸಮಾನವಾದ ಅರ್ಹತೆ, ಕಂಪ್ಯೂಟರ್ ಜ್ಞಾನ ಇರಲೇಬೇಕು ಸ್ನೇಹಿತರೆ. ಇಷ್ಟು ಒಂದು ಆಯ್ಕೆಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆಯಾಗಿದೆ. ಆಯ್ಕೆ ಪ್ರಕ್ರಿಯೆ ಹೇಗೆ ಅಂತ ನೋಡೋದಾದರೆ, ಅಭ್ಯರ್ಥಿಗಳನ್ನು ಶೈಕ್ಷಣಿಕ ಅರ್ಹತೆ ಮತ್ತು ಲಿಖಿತ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತದೆ. ಲಿಖಿತ ಪರೀಕ್ಷೆ ನೂರು ಅಂಕಗಳಿಗೆ ಗ್ರಂಥ ನಡೆಯಲಿದೆ ಮತ್ತು ಗ್ರಂಥಾಲಯ ವಿಜ್ಞಾನ, ಕನ್ನಡ ಭಾಷೆ, ಇಂಗ್ಲೀಷ್ ಭಾಷೆ ಮತ್ತು ಸಾಮಾನ್ಯ ಜ್ಞಾನವನ್ನು ಒಳಗೊಂಡಿರುತ್ತದೆ. ಅಭ್ಯರ್ಥಿಗಳನ್ನು ಅವರ ಯೋಗ್ಯತೆ ಮತ್ತು ಅರ್ಹತೆ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತದೆ. ಈ ಪ್ರಕ್ರಿಯೆಯನ್ನು ಮೆರಿಟ್ ಆಧಾರಿತ ಆಯ್ಕೆ ಎಂದು ಕರೆಯಲಾಗ್ತದೆ. ಮೆರಿಟ್ ಆಧಾರಿತ ಆಯ್ಕೆಯಲ್ಲಿ ಈ ಕೆಳಗಿನ ಅಂಶಗಳನ್ನು ಪರಿಗಣಿಸಲಾಗ್ತದೆ. ಶೈಕ್ಷಣಿಕ ಅರ್ಹತೆಗಳು, ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು, ಅನುಭವ, ಸಂದರ್ಶನದಲ್ಲಿರುವ ಕಾರ್ಯನಿರ್ವಹಣೆ. ಸಂಬಳದ ವಿವರ ನೋಡೋದಾದರೆ, ಗ್ರಾಮ ಪಂಚಾಯಿತಿ ಇಲಾಖೆ ಅಧಿಕೃತ ಅಧಿಸೂಚನೆ ಪ್ರಕಾರ ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಹದಿನೈದು ಸಾವಿರದ ನೂರ ತೊಂಬತ್ತಾರು ಪಾಯಿಂಟ್ ಎಪ್ಪತ್ತೆರಡು ಪೈಸೆ ಸಂಬಳ ನೀಡಲಾಗ್ತದೆ ಮತ್ತು ಇತರೆ ಸೌಲಭ್ಯಗಳಾದ ಭವಿಷ್ಯ ನಿಧಿ, ಪಿ ಎಫ್, ಆರೋಗ್ಯ ವಿಮೆ, ರಜೆ ಸೌಲಭ್ಯಗಳು, ಇತರೆ ಸರ್ಕಾರಿ ಸೌಲಭ್ಯಗಳು ಇರ್ತದೆ. ಅಗತ್ಯ ದಾಖಲಾತಿಗಳು ನೋಡೋದಾದರೆ, ನಿಗದಿತ ಮಾದರಿ ಅರ್ಜಿ ಫಾರಂ ಅಧಿಕೃತ ಅಧಿಸೂಚನೆಯಿಂದ ಡೌನ್ಲೋಡ್ ಮಾಡಿಕೊಂಡು, ಶೈಕ್ಷಣಿಕ ಅರ್ಹತೆ ಪುರಾವೆ ಅಂಕಪತ್ರ ಮತ್ತು ಪದವಿ ಪ್ರಮಾಣಪತ್ರ, ವಯಸ್ಸಿನ ಪುರಾವೆಗೆ birth certificate, S L C ಪ್ರಮಾಣಪತ್ರ, ಜಾತಿ ಆದಿವಾಸಿ ಒ ಬಿ ಸಿ ಪ್ರಮಾಣಪತ್ರ, ನಿವಾಸಿ ಪ್ರಮಾಣಪತ್ರ ಮತ್ತು ಇತರೆ ಇರುವ ದಾಖಲಾತಿಗಳನ್ನು ಅಧಿಕೃತ ಅಧಿಸೂಚನೆಯಲ್ಲಿ ಪರಿಶೀಲಿಸಿ ನೀವು ಅರ್ಜಿಯನ್ನು ಹಾಕಬಹುದು. ವಯಸ್ಸಿನ ಅವಶ್ಯಕತೆಗಳು ಏನು ಅಂದರೆ, ಅಭ್ಯರ್ಥಿಯು ಹದಿನೆಂಟರಿಂದ ಮೂವತ್ತೈದು ವರ್ಷ ವಯಸ್ಸಿನಾಗಿರಬೇಕು. ಮೀಸಲಾತಿ ವರ್ಗಗಳಿಗೆ ವಯಸ್ಸಿನಲ್ಲಿ ಸಡಿಲಿಕೆ ನೀಡಲಾಗುವುದು. ಶೈಕ್ಷಣಿಕ ಅರ್ಹತೆಗಳು ನೋಡೋದಾದರೆ, ಅಭ್ಯರ್ಥಿಯು ಹನ್ನೆರಡನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಗ್ರಂಥಾಲಯ ವಿಜ್ಞಾನದಲ್ಲಿ ಪ್ರಮಾಣ ಪತ್ರ ಕೋರ್ಸ್ ಪೂರ್ಣಗೊಂಡಿರಬೇಕು. ಕನಿಷ್ಠ ಮೂರು ತಿಂಗಳ ಕಂಪ್ಯೂಟರ್ ಕೋರ್ಸ್ ಸಹ ಮಾಡಿರಬೇಕು. ಸ್ನೇಹಿತರೆ, ಈ ಎಲ್ಲ ಒಂದು ಜ್ಞಾನಗಳನ್ನು ತಾವು ತಿಳ್ಕೊಂಡು ಹೆಚ್ಚಿನ ಮಾಹಿತಿಗಾಗಿ ನಾವು ಅಧಿಕೃತ ವೆಬ್ಸೈಟನ್ನು ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೇನೆ. ಅದನ್ನು ಪ್ರೆಸ್ ಮಾಡುವ ಮೂಲಕ ಹೆಚ್ಚಿನ ಮಾಹಿತಿ ಪಡ್ಕೋಬಹುದು.